ಎಲ್ಲ BA 3ನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 7 ಸಂತಸ ಅರಳುವ ಸಮಯ, ಶ್ರೀನಿವಾಸ್ ಜಾಲವಾಧಿ ಅವರು ಬರೆದಿರ್ತಕ್ಕಂತಹ ಸಂತಸ ಅರಳುವ ಸಮಯ ಅಧ್ಯಾಯದ ಭಾಗ 2 ವಿಡಿಯೋ ಅಂತ ಹೇಳ್ತೀನಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಟಿಪ್ಪಣಿ ಭಾಗ 1 ಅಂಕದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ತಲುಪೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ರೂಪದ ಪ್ರಶ್ನೋತ್ತರಗಳನ್ನ ನೋಡೋದಾದ್ರೆ, ಪ್ರಶ್ನೆ ನಂಬರ್ 1, ಸಂತಸ ಅರಳುವ ಸಮಯ ಲಲಿತ ಪ್ರಬಂಧದ ಸ್ವಾರಸ್ಯವನ್ನು ನಿರೂಪಿಸಿ. ಉತ್ತರ: ಸಂತಸ ಅರಳುವ ಸಮಯ ಪ್ರಬಂಧವು ಶ್ರೀನಿವಾಸ್ ಜಾಲವಾಧಿ ಅವರ ಬರವಣಿಗೆಯ ವೈಶಿಷ್ಟ್ಯತೆಗಳನ್ನು ತೋರಿಸುತ್ತದೆ. ಪ್ರಬಂಧದ ಪ್ರಮುಖ ಸ್ವಾರಸ್ಯಗಳು ಹೀಗಿವೆ. ಮೊದಲನೇದಾಗಿ ಬರುವುದೇ ಸರಳ ಭಾಷೆ ಮತ್ತು ಗ್ರಾಮೀಣ ಸೊಗಡು. ಪ್ರಬಂಧದ ಭಾಷೆ ಅತ್ಯಂತ ಸರಳ ಮತ್ತು ಸಹಜವಾಗಿದ್ದು ಉತ್ತರ ಕರ್ನಾಟಕದ ವಿಶಿಷ್ಟ ಪ್ರಾದೇಶಿಕ ನುಡಿಗಟ್ಟುಗಳಿಂದ ಕೂಡಿದೆ. ಖುಷಿ ಕೊಡುವ ಋಷಿ, ಮುಳ್ಳ ಗಿರಾಕಿ, ಲಾರಿಗಟೆ ಬಿಗುರು ಮುಂತಾದ ಪದಗಳು ಓದುಗರಿಗೆ ಆಪ್ತವಾಗುತ್ತವೆ. ಈ ಭಾಷಾ ಶೈಲಿಯು ಓದುಗರಿಗೆ ನೇರ ಸಂವಾದ ನಡೆಸಿದಂತೆ ಭಾಸವಾಗುತ್ತದೆ. ಇನ್ನು ಹಾಸ್ಯ ಮತ್ತು ವಿಡಂಬನೆ. ಲೇಖಕರು ಹಾಸ್ಯದ ಮೂಲಕ ಗಂಭೀರ ವಿಷಯಗಳನ್ನ ಚರ್ಚಿಸುತ್ತಾರೆ. ನಮಗೆ ಬಾಯಾರ 1 ಕಿಲೋ ಸಂತಸ ಕೊಡ್ರಿ ಎಂದು ಕೇಳಿದರೆ ಅಂಗಡಿಯವನು ಮೆಂಟಲ್ ಗಿರಾಕಿನೇ ಕಾಂತೈತಿ ಎಂದು ಅಂದುಕೊಳ್ತಾನೆ ಎಂಬ ಉದಾಹರಣೆ ತಮಾಷೆಯಾಗಿರುವುದು ಜೊತೆಗೆ ಪ್ರಸ್ತುತ ಕಾಲದ ವ್ಯಾಪಾರೀಕರಣದ ಬಗ್ಗೆ ವಿಡಂಬನೆ ಮಾಡುತ್ತದೆ. ಬದುಕು ಮತ್ತು ದರ್ಶನ. ಪ್ರಬಂಧವು ಕೇವಲ ಸಂತಸದ ಬಗ್ಗೆ ಮಾತ್ರವಲ್ಲದೆ ಬದುಕು, ಸಂಬಂಧಗಳು, ಪ್ರಕೃತಿ ಮತ್ತು ಆಧುನಿಕತೆಯ ಕುರಿತಾದ ಚಿಂತನೆಗಳನ್ನು ಒಳಗೊಂಡಿದೆ. ಎಲ್ಲಾನು ಕಮರ್ಷಿಯಲ್, ಎಲ್ಲಾರು ಕಮರ್ಷಿಯಲ್ ಎಂಬ ಮಾತು ಆಧುನಿಕ ಜೀವನದ ಸತ್ಯವನ್ನು ಪ್ರತಿಬಿಂಬಿಸುತ್ತದೆ. ಲೇಖಕರ ಜನಪದ ಗೀತೆಗಳು, ಹಿರಿಯ ಕವಿಗಳ ಕಾವ್ಯಗಳನ್ನು ಬಳಸಿಕೊಂಡು ಪ್ರಬಂಧಕ್ಕೆ ಆಳ ಮತ್ತು ಅರ್ಥಪೂರ್ಣತೆಯನ್ನು ತುಂಬಿದ್ದಾರೆ. ಇನ್ನು ಸಮಕಾಲೀನ ಸಮಸ್ಯೆಗಳ ಕುರಿತು ಚಿಂತನೆ. ಪ್ಲಾಸ್ಟಿಕ್ ಹಾವಳಿ, ನದಿಗಳ ಕಲುಷಿತ, ಕೂಡು ಕುಟುಂಬದ ವ್ಯವಸ್ಥೆ ನಾಶದಂತಹ ಪ್ರಸ್ತುತ ಸಮಸ್ಯೆಗಳನ್ನು ಪ್ರಬಂಧದಲ್ಲಿ ಚರ್ಚಿಸಲಾಗಿದೆ. ಈ ಸಮಸ್ಯೆಗಳನ್ನು ತಮ್ಮದೇ ಶೈಲಿಯಲ್ಲಿ ವಿಡಂಬನಾತ್ಮಕವಾಗಿ ವಿವರಿಸುವ ಮೂಲಕ ಲೇಖಕರು ಓದುಗರಿಗೆ ಯೋಚಿಸಲು ಪ್ರೇರೇಪಿಸುತ್ತಾರೆ. ಶೈಲಿ ಮತ್ತು ವೈಶಿಷ್ಟ್ಯತೆ. ಲೇಖನವು ಪ್ರಬಂಧದಂತೆ ಆರಂಭವಾಗಿ ಕವನ, ಗೀತೆಗಳು, ಜನಪದ ಮಾತುಗಳು ಮತ್ತು ವೈಯಕ್ತಿಕ ಅನುಭವಗಳನ್ನು ಒಳಗೊಂಡಿದೆ. ಗಂಗೆ ಮತ್ತು ಗಂಗಾಳ ಎಂಬ ವಿಷಯದ ಮೇಲೆ ಮಾತನಾಡುವಾಗ ಅದಕ್ಕೆ ಸಂಬಂಧಿಸಿದ ದೇವತಾ ಕಲ್ಪನೆ, ವೈಜ್ಞಾನಿಕ ವಿಚಾರಗಳು ಮತ್ತು ಜಾನಪದೀಯ ಕಥೆಗಳನ್ನು ಒಂದೆಡೆ ಸೇರಿಸಿದ್ದಾರೆ. ಹೀಗಾಗಿ ಪ್ರಬಂಧದ ಶೈಲಿಯು ಅನನ್ಯ ಮತ್ತು ಆಕರ್ಷಕವಾಗಿದೆ. ಒಟ್ಟಾರೆಯಾಗಿ ಸಂತಸ ಅರಳುವ ಸಮಯ ಎಂಬ ಈ ಪ್ರಬಂಧವು ಸಮಾಜದ ಬಗ್ಗೆ ಲೇಖಕರ ಸೂಕ್ಷ್ಮ ಅವಲೋಕನ, ವಿಡಂಬನಾತ್ಮಕ ಶೈಲಿ ಮತ್ತು ಬದುಕಿನ ಬಗ್ಗೆ ಇರುವ ಆಶಾಭಾವನೆಯನ್ನು ಪ್ರಕಟಿಸುತ್ತದೆ. ಇದೊಂದು ಕಾಲಾತೀತ ಪ್ರಬಂಧವಾಗಿದ್ದು ಯಾವುದೇ ಕಾಲದಲ್ಲಿ ಓದಿದರೂ ಅದರ ಸ್ವಾರಸ್ಯ ಮತ್ತು ಆಳವಾದ ಚಿಂತನೆಗಳು ಹೊಸ ಅರ್ಥವನ್ನು ನೀಡುತ್ತವೆ ಎಂಬುದು ಇಷ್ಟು ಟಿಪ್ಪಣಿ ಭಾಗವಾಗಿತ್ತು.
ಮುಂದುವರೆದು ಈ ಅಧ್ಯಾಯದ ಕೊನೆಯ ಘಟ್ಟ 1 ಅಂಕದ ನೇರ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ 1, ಸಂತಸ ಅರಳುವ ಸಮಯ ಲಲಿತ ಪ್ರಬಂಧದ ಕರ್ತೆ ಯಾರು? ಉತ್ತರ ಶ್ರೀನಿವಾಸ್ ಜಾಲವಾಧಿ. 2, ಸಂತಸ ಅರಳುವ ಸಮಯ ಎಂದರೇನು? ಉತ್ತರ ಕುಣಿಯುವ ಸಂತಸದ ಸಮಯವೇ ಸಂತಸ ಅರಳುವ ಸಮಯ. 3, ಇಂದಿನ ದಿನಗಳಲ್ಲಿ ಸಂತಸವನ್ನ ಮಾರಾಟ ಮಾಡುತ್ತಾರೆಯೇ? ಉತ್ತರ ಇಲ್ಲ. ಅಂಗಡಿಗೆ ಹೋಗಿ ಸಂತಸ ಕೊಡಿ ಅಂದರೆ ಅವರು ಕೊಡುವುದಿಲ್ಲ. 4, ಕವಿ ಯಾವುದಕ್ಕೆ ಸಾಟಿಯಿಲ್ಲ ಎಂದು ಹೇಳುತ್ತಾರೆ? ಅರಳುವ ಹೂವಿನ ಪರಿಮಳ ಮತ್ತು ಅಂದ ಚಂದಕ್ಕೆ ಜಗದಲ್ಲಿ ಸಾಟಿಯಿಲ್ಲ ಎಂದು ಹೇಳುತ್ತಾರೆ. 5, ಹಿಂದೆ ಕುಟುಂಬದ ನಗು ಮತ್ತು ಹುಸಿ ಮುನಿಸು ಎಲ್ಲಿ ಹೋದವು? ಉತ್ತರ ಎಲ್ಲರೂ ಕಮರ್ಷಿಯಲ್ ಆಗಿರುವುದರಿಂದ ಹಿಂದಿನ ಕೂಡು ಕುಟುಂಬದ ನಗು ಮತ್ತು ಹುಸಿ ಮುನಿಸು ಕಣ್ಮರೆಯಾಗಿದೆ. 6, ಗಂಗೆ ಮತ್ತು ಗಂಗಾಳದಲ್ಲಿ ಏನನ್ನ ಅನುಭವಿಸಬಹುದು? ಉತ್ತರ ಗಂಗೆಯಲ್ಲಿ ಮಿಂದರೂ ಸಂತೋಷ, ಗಂಗಾಳದಲ್ಲಿ ಉಂಡರೂ ಸಂತೋಷ ಸಿಗುತ್ತದೆ. 7, ಉರಿಯುತ್ತಿರುವ ಹೃದಯ ಪ್ರಶಾಂತವಾಗಲು ನೀನು ಹೂವಾಗಿ ಅರಳು ಎಂದು ಹೇಳಿದವರು ಯಾರು? ಉತ್ತರ ಪ್ರಬಂಧಕಾರರು ಅಥವಾ ಶ್ರೀನಿವಾಸ್ ಜಾಲವಾದಿಯವರು. ಪ್ರಶ್ನೆ ನಂಬರ್ 8, ರಮ್ಯ ಚೈತ್ರ ಕಾಲದಲ್ಲಿ ಏನನ್ನ ಮರೆಯಬೇಕು? ಉತ್ತರ ಚಿಂತೆಯನ್ನ ಮರೆಯಬೇಕು. 9, 1000 ಕುದುರೆಯನ್ನೇರಿ ಬಂದ ಸರದಾರ ಏನು ತಂದಿದ್ದ? ಉತ್ತರ ಆನಂದ, ಉಲ್ಲಾಸ, ಉನ್ಮಾದ ಮತ್ತು ಸಂತಸ ತಂದಿದ್ದ. ಪ್ರಶ್ನೆ ನಂಬರ್ 10, ನದಿ ದಂಡೆಗಳು ಹೇಗಿರಬೇಕು ಎಂದು ಪ್ರಬಂಧಕಾರರು ಹೇಳುತ್ತಾರೆ? ಉತ್ತರ ನದಿ ದಂಡೆಗಳು ಉಲ್ಲಾಸ ತರುವ ತಾಣಗಳಾಗಿರಬೇಕು ವಿನಃ ಹೊಲಸು ಆಗಬಾರದು ಎಂದು ಪ್ರಬಂಧಕಾರರು ಹೇಳುತ್ತಾರೆ. ಪ್ರಶ್ನೆ ನಂಬರ್ 11, ಕೊಟ್ಟ ಕುದುರೆಯ ಏರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರೂ ಅಲ್ಲ, ಧೀರರೂ ಅಲ್ಲ ಎಂದು ಹೇಳಿದವರು ಯಾರು? ಉತ್ತರ ಅಲ್ಲಮ ಪ್ರಭುಗಳು. ಪ್ರಶ್ನೆ ನಂಬರ್ 12, ತುಂತುರು ಇಲ್ಲಿ ನೀರು ಹಾಡು, ಕಂಪನ ಅಲ್ಲಿ ಪ್ರೀತಿ ಹಾಡು ಎಂಬ ಯಾರು ಹೇಳುತ್ತಾರೆ? ಉತ್ತರ ಶೇಖೋ ಹೇಳುತ್ತಿದ್ದರು. ಗಂಗಾಳ ಎಂದರೇನು? ಉತ್ತರ ಊಟ ಮಾಡಲು ಉಪಯೋಗಿಸುವ ತಟ್ಟೆ. ಪ್ರಶ್ನೆ ನಂಬರ್ 14, ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ಊಟಕ್ಕೆ ಯಾವುದನ್ನು ಉಪಯೋಗಿಸುತ್ತಾರೆ? ಉತ್ತರ ಗಂಗಾಳವನ್ನು ಉಪಯೋಗಿಸುತ್ತಾರೆ. 15, ಈಶ್ವರನ ಜಡೆಯಲ್ಲಿ ಸ್ನಾನ ಪಡೆದವಳು ಯಾರು? ಉತ್ತರ ಗಂಗೆ. ಪ್ರಶ್ನೆ ನಂಬರ್ 16, ಗಂಗೆಯನ್ನ ಭೂಮಿಗೆ ತರಲು ಭಗೀರಥ ಏನು ಮಾಡಬೇಕಾಯಿತು? ಉತ್ತರ ಭಗೀರಥ ಪ್ರಯತ್ನ ಮಾಡಬೇಕಾಯಿತು. 17, ಸಂಗೀತಕ್ಕೂ ನೀರಿಗೂ ಇರುವ ಸಂಬಂಧವೇನು? ಉತ್ತರ ಜುಳು ಜುಳು ಹರಿಯುವ ನೀರಿಗೂ ನಾದಗಳ ಅಲೆಯಲ್ಲಿ ತೇಲುವ ಸಂಗೀತಕ್ಕೂ ಸೋದರಿ ವಾತ್ಸಲ್ಯವೇ ಇರಬಹುದು ಎಂದು ಕವಿ ಹೇಳುತ್ತಾರೆ. ಪ್ರಶ್ನೆ ನಂಬರ್ 18, ಇಳಿದು ಬಾ ತಾಯಿ ಇಳಿದು ಬಾ, ಹರನ ಜಡೆಯಿಂದ ಶಿವನ ಮುಡಿಯಿಂದ ಎಂಬ ಗಂಗೆಯನ್ನ ವರ್ಣಿಸಿದವರು ಯಾರು? ಉತ್ತರ ಬೇಂದ್ರೆ ಮಾಸ್ತರರು. ಪ್ರಶ್ನೆ ನಂಬರ್ 19, ಮಹಾಕಾವ್ಯ ಬರೆಯಲಾಗದವರು ಮಹಾಕಾವ್ಯಗಳ ಕಾಲ ಮುಗಿದು ಹೋಯಿತೆಂದು ಹಲಬುತ್ತಾರೆ ಎಂಬುದು ಯಾರು ಹೇಳುತ್ತಾರೆ? ಉತ್ತರ ವಯನ್ನೈ ಹೇಳುತ್ತಾರೆ. ಪ್ರಶ್ನೆ ನಂಬರ್ 20, ನುಡಿದಂತೆ ನಡೆಯಬೇಕು ಎಲ್ಲಿ ಹೇಳುತ್ತಾರೆ? ಉತ್ತರ ಪ್ರವಚನದಲ್ಲಿ ಹೇಳುತ್ತಾರೆ ಎಂಬುದು. ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿ, ಟಿಪ್ಪಣಿ ಭಾಗ, ಕೃತಿಕರ್ತೆಯ ಪರಿಚಯ, 1 ಅಂಕದ ಪ್ರಶ್ನೋತ್ತರಗಳಿಗೆ ಉತ್ತರವಾಗಿದ್ದು ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸಲ್ಲಿ ಮುಂದಿನ ಅಧ್ಯಾಯದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.